ಇನ್ನು ಅಯೋಧ್ಯೆಯಲ್ಲಿ ಆಧುನಿಕ ರೈಲ್ವೆ ನಿಲ್ದಾಣದ ಒಂದು ನಿರ್ಮಾಣ ಕಾರ್ಯ ನಡೀತಾ ಇದೆ. ಸಂಪೂರ್ಣ ಹವಾನಿಯಂತ್ರಿತ ಆಗಿರುವಂತಹ ರೈಲು ನಿಲ್ದಾಣ ಇದು. ಅಯೋಧ್ಯೆಯ ರೈಲು ನಿಲ್ದಾಣದ ಕಾರ್ಯ ಈಗ ನಡೀತಾ ಇರುವಂಥದ್ದು. ಸಂಪೂರ್ಣ ಹವಾನಿಯಂತ್ರಿತವಾಗಿರುವಂತಹ ರೈಲು ನಿಲ್ದಾಣ. ಸಾಮಾನ್ಯವಾಗಿ ನಾವು ರೈಲ್ವೆ ಸ್ಟೇಷನ್ಗಳನ್ನು ನೋಡ್ತೀವಿ, ಬಟ್ ಇದು ಕಂಪ್ಲೀಟ್ಲಿ ಹವಾನಿಯಂತ್ರಿತವಾಗಿರುವಂತಹ ಒಂದು ರೈಲ್ವೆ ನಿಲ್ದಾಣ. ಪ್ರಯಾಣಿಕರ ಆಗಮನ ಮತ್ತು ನಿರ್ಗಮನ ಎರಡಕ್ಕೂ ಕೂಡ ಪ್ರತ್ಯೇಕ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಈಗ ನಿಲ್ದಾಣದ ಆವರಣದಲ್ಲಿ 12 ಲಿಫ್ಟ್ಗಳಿವೆ, 12 ಎಸ್ಕಲೇಟರ್ಗಳ ಒಂದು ವ್ಯವಸ್ಥೆಯನ್ನು ಕೂಡ ಅಲ್ಲಿ ಮಾಡ್ತಾ ಇದ್ದಾರೆ. ಫುಡ್ ಪ್ಲಾಜಾ ಹಾಗೆ ಪೂಜೆ ಅಗತ್ಯತೆಗಳಿಗಾಗಿ ಅಂಗಡಿಗಳು ಕೂಡ ಅಲ್ಲೇ ಇರುತ್ತೆ, ಅಲ್ಲೇ ಶಾಪಿಂಗ್ ಕೂಡ ಮಾಡಬಹುದು. ಈ ಥರದೊಂದು ಪ್ರತ್ಯೇಕವಾದಂಥ ಒಂದು ರೈಲ್ವೆ ನಿಲ್ದಾಣವನ್ನು, ಸುಸಜ್ಜಿತವಾದಂಥ ರೈಲ್ವೆ ನಿಲ್ದಾಣವನ್ನು ರೆಡಿ ಮಾಡ್ತಾ ಇದ್ದಾರೆ ಈಗ ಅಯೋಧ್ಯೆಯಲ್ಲಿ. ಯಾಕಂದರೆ ಜನವರಿ 22ನೇ ತಾರೀಕು ಇರುವಂಥ ಒಂದು ಇನಾಗ್ರೇಷನ್ ಏನಿದೆ ಅಯೋಧ್ಯೆಯಲ್ಲಿ ರಾಮಲಲ್ಲನ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡುವಂಥದ್ದು, ಆ ಒಂದು ರೀತಿ ಹಬ್ಬದ ರೀತಿಯಲ್ಲಿ ಅಲ್ಲಿ ಕಂಡು ಬರ್ತಾ ಇದೆ ಅಯೋಧ್ಯೆಯಲ್ಲಿ. ಎಲ್ಲಿ ನೋಡಿದ್ರು ಕೂಡ ಈಗಲಿಂದಲೇ ಆ ಒಂದು ಹಬ್ಬದ ವಾತಾವರಣ ಕಂಡು ಬರ್ತಾ ಇದೆ. TV9 ಕೂಡ ಈಗ ಅಲ್ಲಿಗೆ ಹೋಗಿ ಅಲ್ಲಿಂದ ಎಕ್ಸ್ಕ್ಲೂಸಿವ್ ವರದಿಯನ್ನು ಮಾಡ್ತಾ ಇದೆ. ನಿಮ್ಮ ಮುಂದೆ ಈಗ ನೀವು ನೋಡ್ತಾ ಇದ್ದೀರಿ ಫೋಟೋಗಳನ್ನು. ಎಸ್ಕಲೇಟರ್ಗಳಾಗಿರ್ಬೋದು, ಲಿಫ್ಟ್ಗಳಾಗಿರ್ಬೋದು, ಸುಮಾರು ಒಂದು 12 ಎಸ್ಕಲೇಟರ್ ಮತ್ತು ಲಿಫ್ಟ್ಗಳನ್ನು ಅಲ್ಲಿ ಮಾಡಿದ್ದಾರೆ. ಸಂಪೂರ್ಣ ಹವಾನಿಯಂತ್ರಿತವಾಗಿರುವಂತಹ ರೈಲ್ವೆ ನಿಲ್ದಾಣ ಇದು ಅಯೋಧ್ಯೆಯಲ್ಲಿ. ಯಾಕಂದರೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಈಗ ಬರ್ತಾರೆ, ಫಾರಿನ್ನಿಂದನೂ ಕೂಡ ಹೆಚ್ಚು ಜನ ಡೆಲಿಗೇಟ್ಸ್ ಎಲ್ಲ ಬರ್ತಾ ಇರ್ತಾರೆ. ಹಾಗಾಗಿ ಎಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನು ಈಗ ಅಯೋಧ್ಯೆಯಲ್ಲಿ ಮಾಡಲಾಗ್ತಾ ಇದೆ. ಪ್ರಯಾಣಿಕರು ಬರೋದಕ್ಕೆ ಹಾಗೆ ಹೋಗೋದಕ್ಕೆ ಪ್ರತ್ಯೇಕ ವ್ಯವಸ್ಥೆಯನ್ನು ಕೂಡ ಅಲ್ಲಿ ಮಾಡಿದ್ದಾರೆ. ಒಟ್ಟು 3 ಅಂತಸ್ತಿನ ಒಂದು ರೈಲ್ವೆ ನಿಲ್ದಾಣ ಇದು. ಈ 3 ಅಂತಸ್ತಿನಲ್ಲಿ ಒಂದು ಸಂಪೂರ್ಣ ಹವಾನಿಯಂತ್ರಿತ, ಒಂದು ರೀತಿ ನೋಡಿದ್ರೆ ಇದೇನು ರೈಲ್ವೆ ಸ್ಟೇಷನ್ ಅಥವಾ ಏರ್ಪೋರ್ಟ್ ಅನ್ನೋ ರೀತಿಯಲ್ಲಿ ಕನ್ಫ್ಯೂಸ್ ಆಗೋ ರೀತಿಯಲ್ಲಿ ಇದೆ. ಯಾಕಂದರೆ 3 ಅಂತಸ್ತಿನ ಒಂದು ನಿಲ್ದಾಣ ಇದು. ಒಂದು ಏರ್ಪೋರ್ಟ್ ದರ್ಜೆ ಕಾಮಗಾರಿ ಇಲ್ಲಿ ನಡೆದಿದೆ ಅನ್ನುವಂಥದ್ದನ್ನು ಹೇಳಬೇಕು. ಏರ್ಪೋರ್ಟ್ ರೀತಿಯಲ್ಲೇ ಕಂಡುಬರುತ್ತೆ. ಸಡನ್ ಆಗಿ ನೋಡಿದ್ರೆ ಇದು ಖಂಡಿತವಾಗ್ಲೂ ರೈಲ್ವೆ ಸ್ಟೇಷನ್ ಅನ್ಸಲ್ಲ. ನಾವೆಲ್ಲ ಬಹುಶಃ ಟಿವಿಗಳಲ್ಲಿ ಅಥವಾ ಮೂವಿಗಳಲ್ಲಿ ನೋಡ್ತಾ ಇರ್ತೀವಿ, ಫಾರಿನ್ನಲ್ಲಿ ಈ ಥರ ಇದೆಯಂತೆ, ಆ ಥರ ಇದೆಯಂತೆ, ರೈಲ್ವೆ ಸ್ಟೇಷನ್ನೇ ಇಷ್ಟು ಚೆನ್ನಾಗಿದೆಯಂತೆ ಅಂತೇಳಿ. ಅದೇ ರೀತಿಯಾದಂಥ ಒಂದು ರೈಲ್ವೆ ನಿಲ್ದಾಣ, ಅದಕ್ಕಿಂತ ಚೆನ್ನಾಗಿರುವಂಥ ರೈಲ್ವೆ ನಿಲ್ದಾಣವನ್ನು ನಮ್ಮ ಭಾರತದಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದು ಅಯೋಧ್ಯೆಯಲ್ಲಿ ನಿರ್ಮಾಣ ಆಗ್ತಾ ಇದೆ.